ಚನ್ನಗಿರಿ ತಾಲೂಕು ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಲೋಕಸಭಾ ಚುನಾವಣೆ ಅಂಗವಾಗಿ ಸಮಾಲೋಚನಾ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರು, ಎಲ್ಲಾ ಘಟಕದ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಕೂಡ ಭಾಗವಹಿಸಿದರು.
ಒಂದು ಕೊಡಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ವೈಮನಸ್ಸನ್ನೆಲ್ಲ ಮರೆತು ಪ್ರತಿಯೊಂದು ಬೂತಲ್ಲಿ ನಾವು ಕೆಲಸ ಮಾಡ್ತಕ್ಕಂಥ ಕೆಲಸ ಒಂದು ಒಂದು ಕೈಗೊಳ್ಳೋಣ, ಏನನ್ನೋ ಒಂದು ದೃಢ ನಿರ್ಧಾರವನ್ನು ಕೈಗೊಂಡು ನಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತೀವಿ. ಅಭ್ಯರ್ಥಿ ಯಾರೇ ಆಗ್ಲಿ, ನಿಮಗೆ ಸಿಗ್ತಿದ್ರೆ ನೀವೇ ತರ ಯಾರ ತರ, ನಾವಂದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯೋದು, ಕೇಳಕ್ ಹೋಗಲ್ಲ. ಕಾಂಗ್ರೆಸ್ ಪಕ್ಷ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಯಾರ್ಯಾರಿಗೆ ಟಿಕೆಟ್ ಕೊಡೋದು ಅದಕ್ಕೆ ನಾವು ದುಡಿಯೋಣ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಕಾಂಗ್ರೆಸ್ ವೈಮನಸ್ಸುಗಳನ್ನೆಲ್ಲ ಬಿಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಷ್ಟೇ. ಈ ಸರಿ ಸಿಕ್ಕಿರೋದು ನಮಗೆ ಒಂದು ಆರೋಗ್ಯ ಮಾತೆ ಅಂತಾನೆ ಹೇಳ್ಬೋದು. ಯಾವಾಗ ಹೋದ್ರೂ ಅವರು ಅವರೊಂದು ಗೃಹ ಕಚೇರಿಯಲ್ಲಿ ಅವೈಲೇಬಲ್ ಇರ್ತಾರೆ, ಅಲ್ಲಿ ಹೋದ್ರೆ ಸ್ಪಂದಿಸ್ತಾರೆ. ಯಾರಿಗೂ ಒಂದು ದೊಡ್ಡರು ಸಣ್ಣರು ಅನ್ನೋದು ಮಟ್ಟದಲ್ಲಿ ನೋಡಲ್ಲ, ಎಲ್ಲರಿಗೂ ಅವ್ರದೇ ಆದ ರೀತಿಯಲ್ಲಿ ಸ್ಪಂದಿಸಿ ಆ ಒಂದು ಸಮಸ್ಯೆನ ಬಗೆಹರಿಸ್ಕೊಳ್ತಾರೆ. ಅಂತ ಒಂದು ಮಾತನ್ನ ನಾವು ಕಳ್ಕೊಳ್ಳೋದು ಬೇಡ. ಅವರ ಒಂದು ಸೇವೆಯನ್ನ ನಾವು ತುಂಬಾ ಒಳ್ಳೆ ರೀತಿಯಲ್ಲಿ ತಗೊಳ್ಳೋಣ. ಒಳ್ಳೆ ನಮ್ಮ ಚನ್ನಗಿರಿ ತಾಲೂಕು ಏನಾಗಿದೆ ಅಂದ್ರೆ ಅವರಿಗೆ ಒಂದ್ ಸ್ವಲ್ಪ ಅಸಮಾಧಾನ, ಎಲ್ಲಿ ಏನಾಗುತ್ತೋ ಏನೋ, ಎರಡು ಫೈಟ್ ಇದೆ ಇಲ್ಲಿ ಅಂತ. ಆದ್ರೆ ಹಂಗಾಗದ್ ಬೇಡ, ಒಳ್ಳೆ ಲೀಡ್ ಕೊಡೋಣ ಈ ಸಲ. ಎಲ್ಲರೂ ಕೆಲಸ ಮಾಡಿ ನಾವೆಲ್ಲರೂ ಶಕ್ತಿ ಒಂದೇ ಅಂತ ತೋರಿಸಿ ನಾವು ಅವ್ರಿಗೆ ಭರವಸೆ ತೋರ್ಸೋಣ. ಅವ್ರು ಬರ್ತಕ್ಕಂಥ ಏನ್ ಮುಂದಿನ ದಿನಗಳಲ್ಲಿ ಇಲ್ಲಿ ಚನ್ನಗಿರಿ ತಾಲೂಕು ಭೇಟಿ ಕೊಡ್ತಾರೆ, ಅವತ್ತು ನಾವು ತೋರ್ಸೋಣ. ಇಲ್ಲಿ ನಿಮಗೆ ನಾವು ಲೀಡಿಂಗ್ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿ ಒಂದು ವಾಗ್ದಾನವನ್ನು ಕೊಟ್ಟು ಅವ್ರಿಗೆ ಭರವಸೆ ಮೂಡಿಸೋ ಮೂಲಕ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಜಯಶಾಲಿಯಾಗಿ ನಮ್ಮ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಡೆಲ್ಲಿಯಲ್ಲಿ ಏನು ಮೊನ್ನೆ ಹೇಳಿದ್ರೆ ಕನ್ನಡದಲ್ಲೇ ನೀವು ಪ್ರಮಾಣ ವಚನ ಸ್ವೀಕರಿಸಂತ ಆಗ್ಬೇಕು ಅಂತ ಹೇಳಿ ನಾವು ಅವ್ರಿಗೆ ಹೇಳೋಣ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಮಾತಾಡ್ತಕ್ಕಂಥ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಮಾತನ್ನು ಮುಗಿಸ್ತೇನೆ.